ನೋಡ್ರಿ ಈಗಾಗಲೇ ಯತ್ನ ಹೇಳ ಪ್ರಕಾರ ಸರ್ಕಾರ ದಿವಾಳಾಗಿದೆ ರಾಜಶೇಖ ದುಡ್ಡಿಲ್ಲ ಇಲ್ಲ ರಾಜಶೇಖರ ನೈತಿಕತೆ ಇಲ್ಲ ಎಲ್ಲ ಭ್ರಷ್ಟಾಚಾರ ಹಗರದಲ್ಲಿ ಸಿಲುಕಿದೆ ಆದ್ರೆ ಅವರು ಹಿಂದಿನ ಆಗಿ ರಾಜೀನಾಮೆ ಕೊಟ್ಟು ಹೊಸ ಚಿಂತನೆ ಒಳ್ಳೆಯದು ಈಗ ಯಾಕಂದ್ರೆ ಅವ್ರಿಗೆ ಕಂಟ್ರೋಲ್ ತಪ್ಪಿದೆ ಅವ್ರು ಒಳ್ಳೆ ಮುಖ್ಯಮಂತ್ರಿ ಇದ್ರು ಅವ್ರಿಗೆ ಕಂಟ್ರೋಲ್ ತಪ್ಪಿದೆ ಇನ್ನು ಸುಧಾರಿಸಕ್ಕೆ ಮಾಡಕ್ಕೆ ಆಗೋದಿಲ್ಲ ಅದನ್ನ ಡಿಸಾಲ್ವ್ ಮಾಡಿ ಎಲೆಕ್ಷನ್ ಹೋಗುದು ಒಳ್ಳೆದು ರಾಜ್ಯಸಭೆ ಅದೇ ಮಾ ಸಿ ಡಿ ಸಿಂದು ಯಾರ ಯಾರು ಯತ್ನ ರಮೇಶ್ ಜಾರಕಿಹೊಳಿ ವಿರುದ್ಧ ಅವ್ರು ಕಾಂಗ್ರೆಸ್ ಪಕ್ಷ ವಿರುದ್ಧ ಮಾಡ್ತಾ ಇದ್ರು ಕಾಂಗ್ರೆಸ್ ಪಕ್ಷ ವಿರುದ್ಧ ಥ್ಯಾಂಕ್ ಯು ಸಾಮೂಹಿಕ ನಾಯಕತ್ವದ ಸಾಮೂಹಿಕ ನಾಯಕತ್ವ ಯಾರು ನೋಡ್ರಿ ಬಳ್ಳಾರಿ ಬಾಳ ಮುಖ್ಯವಾದ ವಿಷಯ ಮೂಡ ಹಗಾರನ ವ್ಯಕ್ತಿಗಾಗಿ ಒಂದು ಸಮುದಾಯದ ಪರವಾಗಿ ಸಮುದಾಯದ ಹಣವನ್ನು ನೂರ್ ಪರ್ಸೆಂಟ್ ದುರುಪಯೋಗ ದುರುಪಯ್ ಎಸ್ ಸಿ ಎಸ್ ಟಿ ಹಣ ಗ್ಯಾಂಡ್ ಸ್ಕೀಮ್ ಬಳಸಿದಾರೆ ಇದು ದೊಡ್ಡ ಬಿಟ್ಟು ಮೂಡೋದ್ ಮಾಡ್ಲಿ ಅಭ್ಯಂತರಲ್ಲ ಮೂಡಾಕದ ಮುಖ್ಯವಾದ ಎಸ್ ಸಿ ಎಸ್ ಟಿ ಹಣದ ಬಗ್ಗೆ ನಾವು ಹೋರಾಟ ಮಾಡಬೇಕಂತ ನಮ್ಮ ಮನವಿ ಇದೆ ಅದು ನೋಡೋಣ ನಾವು ಯಾವುದು ನೋಡ್ರಿ ಅದನ್ನು ಹೈಕಮಾಂಡ್ ಮನವರ್ಕೆ ಮಾಡಬೇಕು ಅಪ್ಪ ಮಕ್ಕಳ ಬ್ಲಾಕ್ ಮೇಲ್ ಹೊರಗೆ ಬರ್ಬೇಕಾದ್ರೆ ಒಂದು ಒಂದು ಹೈಕಮಾಂಡ್ ಮನವಿ ಮಾಡ್ಕೋದು ಅಪ್ಪ ಮಕ್ಕಳ ಕಪಿ ಮುಷ್ಟಿಯಿಂದ ಬ್ಲಾಕ್ ಮೇಲ್ ಪಕ್ಷ ಹೊರಗೆ ಬರ್ಬೇಕಾದ್ರೆ ಒಂದು ಐತಿಹಾಸಿಕ ನಿರ್ಣಯದ ಮನವಿ ಮಾಡ್ತೀವಿ ನಾವು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ